ಹಾಸನ ನಗರದ ಹೇಮಾವತಿ ಪ್ರತಿಮೆ ಬಳಿ ಜನಪ್ರಿಯ ಆಸ್ಪತ್ರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರದಂದು ವಿಶ್ವ ಹೃದಯ ದಿನದ ಅಂಗವಾಗಿ ಜಾಗೃತಿ ಮೂಡಿಸೋಕೆ ಹಮ್ಮಿಕೊಳ್ಳಲಾಗಿದ್ದ ವಾಕಥಾನ್ ಜಾಥಾವನ್ನು ಸಂಸದ ಶ್ರೇಯಸ್ ಎಂ ಪಟೇಲ್ ಉದ್ಘಾಟಿಸಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂಸದ ಶ್ರೇಯಸ್ ಎಂ ಪಟೇಲ್, ಇಂತಹ ವಾಕಥಾನ್ ಕಾರ್ಯಕ್ರಮವು ಉತ್ತಮವಾದ ಆರೋಗ್ಯಕರ ಬೆಳವಣಿಗೆ, ಹೃದಯ ಬಡಿತ ಇದ್ದರಷ್ಟೇ ನಾವು ಬದುಕೋಕೆ ಸಾಧ್ಯ ಅಂತ ಹೇಳಿದರು.
ನಾವು ಆ, ಎಲ್ಲ ಆ, ಸಾರ್ವಜನಿಕರು, ನಾಗರಿಕರು ಮತ್ತೆ ಆ, ಹಿರಿಯ ನಾಗರಿಕರೆಲ್ಲ ಸೇರಿ ರೆಡ್ ಕ್ರಾಸ್ ಮತ್ತೆ ಆ, ಎಲ್ಲ ಆ, ಶಿಕ್ಷಣ ಸಮೂಹ ಹಾಗೂ ಆ, ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇವರೆಲ್ಲ ಸೇರಿ ಮಾಡ್ತಾ ಇದ್ರಿ. ಖಂಡಿತ ಇದೆಲ್ಲ ಒಂದು ಉತ್ತಮವಾದಂತಹ ಬೆಳವಣಿಗೆ ಮತ್ತು ಆರೋಗ್ಯಕರವಾದಂತಹ ಬೆಳವಣಿಗೆ. ಇವತ್ತು ನಮ್ಗೆ ಹೃದಯ ಬಡಿತ ಇದ್ರಷ್ಟೇ ನಾವು ಬದುಕಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ಆ, ಒಂದು don't miss a beat ಅಂತ ಆ, ಒಂದು ಆ ಥೀಮಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ಹಮ್ಮಿಕೊಂಡಿದೀವಿ. ಇದನ್ನ ಬರೀ ನಾವು ವಾಕಥಾನ್ ಅಷ್ಟೇ ನಿಲ್ಸಿರ್ಬಾರ್ದು. ನಾವೆಲ್ರಿಗೂ ಆ, ಹೃದಯ ಸಂಬಂಧಿ ಕಾಯಿಲೆ ಬಗ್ಗೆ ಮತ್ತೆ ನಮ್ಮ ದಿನಚರಿ ಮತ್ತೆ ನಮ್ಮ ಹ್ಯಾಬಿಟ್ಸ್, ನಮ್ಮ ಏನಂತಾರಲ್ಲ, ಆ, ನಮ್ಮ ಹವ್ಯಾಸಗಳ ಬಗ್ಗೆ ಆ, ತಿಳಿ ಹೇಳುವಂತ ಕೆಲಸವನ್ನ ಮಾಡ್ಬೇಕು. ನಾನಂತೂ ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ. ಯಾಕಂತ ಹೇಳಿದ್ರೆ ದಿನ ಬೆಳಗಾದ್ರೆ ನಾವು ರಾಜಕೀಯ ಕ್ಷೇತ್ರದಲ್ಲಿರೋದ್ರಿಂದ ಆ, ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಇವತ್ತು ನಿನ್ನೆ ಚೆನ್ನಾಗಿದ್ದವರು ಇವತ್ತು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಹಾಗಾಗಿ ವಿನಮ್ರವಾಗಿ ನಾನು ಮನವಿಯನ್ನ ಮಾಡ್ತೀನಿ. ಆ ಕಾಲ ಕ್ರಮೇಣ ಹೃದಯ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋ ವಿಷಯದಲ್ಲಾಗಿರ್ಬೋದು, ಆ, ನಾವು ದಿನದಲ್ಲಿ ಆ, ಕನಿಷ್ಠ ಒಂದು ಐದು ಕಿಲೋಮೀಟರ್ ಆದ್ರೂ ನಾವು ವಾಕ್ ಅನ್ನ ಮಾಡುವಂತ ಕೆಲಸವನ್ನಾಗಿರ್ಬೋದು, ಆ, ಮತ್ತೆ.
ಪುಷ್ಪಗಿರಿ ಮಠದ ಮಠಾಧೀಶರಾದ ಶ್ರೀ ಸೋಮಶೇಖರ ಸ್ವಾಮೀಜಿ ತಮ್ಮ ಆಶೀರ್ವಚನದಲ್ಲಿ ಉದ್ದೇಶಿಸಿ ಮಾತನಾಡಿ, ಕಳೆದ ಎರಡು ತಿಂಗಳ ಹಿಂದೆ ಹಾಸನ ಜಿಲ್ಲೆಯಲ್ಲಿ ಹೆಚ್ಚು ಹೃದಯಾಘಾತದಿಂದ ಅನೇಕರು ಸಾವನ್ನಪ್ಪಿರುವುದು ವಿಶ್ವ ಸುದ್ದಿಯಾಯಿತು. ಈಗ ಜಾಗೃತಿ ಮೂಡಿಸುತ್ತಿರುವುದು ಒಳ್ಳೆಯದು ಅಂತ ಹೇಳಿದರು.
ಹಾಗೂ ವಿವಿಧ ಆಸ್ಪತ್ರೆಗಳು ಮತ್ತು ನರ್ಸಿಂಗ್ ಕಾಲೇಜುಗಳ ಎಲ್ಲ ವಿದ್ಯಾರ್ಥಿಗಳು ಪೂಜ್ಯ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಈ ಒಂದು ವಾಕಥಾನ್ ಮಾಡಿ ಜಾಗೃತಿನ ಮೂಡಿಸ್ತಾ ಇರೋದು ಅತ್ಯಂತ ಸಂತೋಷದ ವಿಷಯ. ಕಾರಣ ಇಷ್ಟೇ, ಇಡೀ ರಾಜ್ಯಕ್ಕೆ ಅತ್ಯಂತ ಒಂದು ಶಕ್ತಿಯುತವಾದಂತಹ ಜಿಲ್ಲೆಗಳು ಅಂದ್ರೆ ಈ ಮೈಸೂರು ಭಾಗದ ಜಿಲ್ಲೆಗಳು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ವಿಷಯಗಳಲ್ಲೂ ಈ ನಾಡಿಗೆ ಹೆಚ್ಚು ಕೊಡುಗೆಯನ್ನ ಕೊಡ್ತಾರಂತ ಜಿಲ್ಲೆಗಳು. ಹಾಗೆ ಹೆಚ್ಚು ಜನಸಂದಣಿ ಇರುವಂತಹ ಕೂಡ ಜಿಲ್ಲೆಗಳು ಕೂಡ, ಮತ್ತೆ ವರ್ಕಿಂಗ್ ಪಾಪ್ಯುಲೇಷನ್ ಕೂಡ ಹೆಚ್ಚು ಇರುವಂತದ್ದು ಈ ಜಿಲ್ಲೆಗಳಲ್ಲೇ. ಹಾಗಾಗಿ ಈ ಜಿಲ್ಲೆಗಳಲ್ಲಿ ಸಮಗ್ರ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅದರಲ್ಲಿ ಅವರವರ ಪಾತ್ರವನ್ನು ವಹಿಸಬೇಕಾಗುತ್ತೆ. ವೈದ್ಯರುಗಳು ಕೂಡ ಈ ನಿಟ್ಟಿನಲ್ಲಿ ಹೆಚ್ಚು ಕ್ರಮವನ್ನು ವಹಿಸಬೇಕಾಗುತ್ತೆ ಅಂತ ಹೇಳಿ ನಾವು ಮನವಿಯನ್ನು ಮಾಡಿಕೊಂಡು.
ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ಮಾತನಾಡಿ, ಇಂತಹ ಜಾಥಾ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರಿಗೆ ಹೃದಯದ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತದೆ. ಆಸ್ಪತ್ರೆ ಮಾತ್ರ ಅಭಿವೃದ್ಧಿಯಾದರೆ ಸಾಕಾಗುವುದಿಲ್ಲ, ಜನಸಾಮಾನ್ಯರ ಆರೋಗ್ಯ ಕೂಡ ಉತ್ತಮವಾಗಿರಲಿ ಅಂತ ಹೇಳಿದರು.
ಸಾರ್ವಜನಿಕ ಬಂಧುಗಳೇ, ಇವತ್ತು ವರ್ಲ್ಡ್ ಹಾರ್ಟ್ ಡೇ ಪ್ರೋಗ್ರಾಮ್ ಅನ್ನ ಹಾಸನದ ಎಲ್ಲ ಹಾಸ್ಪಿಟ್ಲು ಮತ್ತು ಆರೋಗ್ಯ ವಿಜ್ಞಾನ ಸಂಸ್ಥೆಗಳ ಸಂಯೋಗದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇವತ್ತಿನ ದಿನಮಾನಗಳಲ್ಲಿ ಯುವಕರಲ್ಲಿ ಅತಿ ಹೆಚ್ಚು ಹಾರ್ಟ್ ಕಾಯಿಲೆಯನ್ನ ನಾವು ನೋಡ್ತಾ ಇದ್ದೇವೆ. ಬಹಳ ಜನ ಆ ಕಾಯಿಲೆಗೆ ತುತ್ತಾಗ್ತಾ ಇರುವಂತದ್ದನ್ನ ಮತ್ತು ಜೀವನವನ್ನ ಕಳ್ಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಹಾರ್ಟ್ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತ ವಿಶೇಷ ಕಾರ್ಯಕ್ರಮವನ್ನ ನಮ್ಮ ಜನಪ್ರಿಯ ಹಾಸ್ಪಿಟಲ್ ಇರ್ಬೋದು, ಎಲ್ಲ ಆರೋಗ್ಯ ವಿಜ್ಞಾನ ಸಂಸ್ಥೆಗಳ ಸಂಯೋಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತದ್ದು ಉತ್ತಮವಾದ.
ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಮಾತನಾಡಿ, ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಬಗ್ಗೆ ಪ್ರತಿನಿತ್ಯ ಮಾಧ್ಯಮದಲ್ಲಿ ನೋಡ್ತಿದ್ದೇವೆ. ಜನರಿಗೆ ಈ ಬಗ್ಗೆ ಮನವರಿಕೆ ಮಾಡೋಕೆ ಈ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಈಗ ಹಲವಾರು ದಿನಗಳಿಂದ ಪ್ರತಿನಿತ್ಯ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ. ಅದೇ ರೀತಿ ನಾವು ಕೂಡ ಆ, ಆ ನಿಟ್ಟಿನಲ್ಲಿ ಒಂದು ಮನವರಿಕೆ ಆಗ್ಬೇಕು ಅಂತ ಜಾಥಾನು ಕೂಡ ಎಲ್ಲ ಆ, ನಾಗರಿಕ ವೇದಿಕೆ ಎಲ್ಲ ಕೂಡ ಹಮ್ಮಿಕೊಂಡು ಒಂದು ಒಂದು ಜಾ- ಏನು ಆ, ಜಾಗೃತಿ ಮೂಡಿಸುವಂತ ಕೆಲಸನ ತಾವೆಲ್ಲರೂ ಕೂಡ ಸೇರಿ ಮಾಡಿದ್ರಿ. ಅದೇ ರೀತಿ ರೈತರಿಗಿರ್ಬೋದು, ಚಿಕ್ಕ ವಯಸ್ಸಿನ ಆ, ಏನು ಆ, ಯುವಕರಿಗೆ ಮತ್ತು ಎಲ್ಲರೂ ಕೂಡ ಆ, ಹೃದಯ ಸಂಬಂಧಪಟ್ಟಂತ ಕಾಯಿಲೆಗಳನ್ನ ನಾವು ನೋಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ನಾವೆಲ್ಲ ನಮ್ಮ ಹಾಸನ ಜಿಲ್ಲೆಗೆ ಎಲ್ಲರೂ ಕೂಡ ಅವ್ರು ಹೇಳ್ದಾಗೆ ವ್ಯಾಯಾಮ ಮಾಡೋ ಮುಖಾಂತರ ಹಲವಾರು ನಾವು ನಮ್ಮ ಹೃದಯ ಸಂಬಂಧಪಟ್ಟ ಕಾಯಿಲೆಗಳನ್ನ ನಾವು ಹೊರಗೂಡಿಸಬಹುದು. ಅದೇ ರೀತಿ ಹಾಸನ ಕೂಡ ಏನು ಒಂದು ಕಪ್ಪು ಚುಕ್ಕೆ ಇತ್ತು.
ಮೇಯರ್ ಗಿರೀಶ್ ಚನ್ವೀರಪ್ಪ ಮಾತನಾಡಿ, ಹೃದಯದ ಪ್ರಾಮುಖ್ಯತೆ ಬಗ್ಗೆ ಮೊದಲು ತಿಳಿದುಕೊಳ್ಳಬೇಕು. ಹೃದಯಕ್ಕೆ ಪೂರಕವಾದ ಆಹಾರವನ್ನು ಸೇವಿಸುವುದು ಉತ್ತಮ. ಇಂದಿನ ತಾಂತ್ರಿಕ ಯುಗದಲ್ಲಿ ಆಹಾರದ ಸೇವಿಸುವ ಬಗ್ಗೆ ಬಹುತೇಕರು ಕಾಳಜಿ ವಹಿಸ್ತಿಲ್ಲ. ಎಷ್ಟೇ ಹಣ, ಆಸ್ತಿ, ಅಂತಸ್ತಿದ್ರೂ ಆರೋಗ್ಯ ಚೆನ್ನಾಗಿಲ್ದಿದ್ರೆ ಯಾವುದೂ ಪ್ರಯೋಜನಕ್ಕೆ ಬರುವುದಿಲ್ಲ. ಆರೋಗ್ಯವೇ ಭಾಗ್ಯ ಎನ್ನುವಂತೆ ಆರೋಗ್ಯದ ಕಡೆ ಪ್ರತಿಯೊಬ್ಬರೂ ಕಾಳಜಿ ವಹಿಸುವಂತೆ ಮನವಿಯನ್ನ ಮಾಡಿದರು.
ಏನು ವರ್ಲ್ಡ್ ಹಾರ್ಟ್ ಡೇ ಪ್ರಯುಕ್ತ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹಾಸನ್, ಜನಪ್ರಿಯ ಫೌಂಡೇಶನ್ ಮತ್ತು ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಇತರ ಸಂಘ ಸಂಸ್ಥೆಗಳ ಪ್ರಯುಕ್ತ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಹಾಸನದ ಮಹಾ ಜನತೆಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲು ಏನು ವಾಕಥಾನ್ ಅಂತ ಹೇಳ್ಬಿಟ್ಟು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಆ ಜಾಥಾ ಎಲ್ಲ ಸಾರ್ವಜನಿಕರೇ ಅದರ ಬಗ್ಗೆ ಅರಿವು ಮೂಡಿಸಲು ಪ್ರಯೋಗ ಪ್ರಯೋಜನವಾಗುತ್ತದೆ. ಆರೋಗ್ಯವೇ ಭಾಗ್ಯ ಅಂತ ಏನು ಒಂದು ಸ್ಲೋಗನ್ ಇದೆ. ಹೃದಯವು ಒಂದು ಆರೋಗ್ಯದ ಆ, ಮಾ- ಮಾನವನ ಒಂದು ಅತ್ಯವಶ್ಯವಾದಂತ ಒಂದು ಅಂಗ. ಅದರ ಬಗ್ಗೆ.
ಅಪರ ಜಿಲ್ಲಾಧಿಕಾರಿ ಮಂಜುನಾಥ್ ಮಾತನಾಡಿ, ಹೃದಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರಬೇಕು. ಯಾವುದೇ ಕಾಯಿಲೆ ಬಂದರೂ ಪ್ರಾರಂಭದಲ್ಲಿ ಪರೀಕ್ಷೆಯನ್ನು ಮಾಡಿಸಿಕೊಳ್ಳುವುದು ಉತ್ತಮ. ತಮ್ಮ ದಿನಚರಿಯಲ್ಲಿ ಪ್ರತಿದಿನ ಕೆಲ ಸಮಯ ದೇಹಕ್ಕೆ ವ್ಯಾಯಾಮ ನೀಡಿ ತಮ್ಮ ಆರೋಗ್ಯವನ್ನು ರಕ್ಷಿಸಿಕೊಳ್ಳಿ ಅಂತ ಕರೆ ನೀಡಿದರು.
ಇಲ್ಲಿ ವಿದ್ಯಾರ್ಥಿಗಳು ಎಲ್ಲ ಮನೆಯಲ್ಲಿ ಬಂದಿರೋದ್ರಿಂದ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಈ ತಮ್ಮೆಲ್ಲರಿಗೂ ಸಹ ಒಂದು ಹೃದಯ ಸ್ಪರ್ಶ ನಮನಗಳನ್ನು ಸಲ್ಲಿಸುತ್ತೆ, ಧನ್ಯವಾದಗಳನ್ನು ಸಲ್ಲಿಸುತ್ತೆ. ಹೃದಯದ ಬಗ್ಗೆ ಅತಿ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿಕೊಂಡು ಇನ್ನು ಮುಂದೆ ಎಲ್ಲ ಒಂದು ಯುವ ಜನಾಂಗ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಚೇರ್ಮನ್ ಎಚ್ ಪಿ ಮೋಹನ್ ಮಾತನಾಡಿ, ಹೃದಯಾಘಾತ ಎಂಬುದು ಸಮಾಜದಲ್ಲಿ ಬಹಳ ದೊಡ್ಡ ಆತಂಕ ಮೂಡಿಸಿದೆ. ಇದೊಂದು ಮಹಾಮಾರಿ ರೀತಿ ಪರಿಣಮಿಸಿದೆ. ಈ ಬಗ್ಗೆ ಅರಿವು ಮೂಡಿಸೋಕೆ ವಿವಿಧ ಸಂಸ್ಥೆ ಮೂಲಕ ಈ ವಾಕ್ಥಾನ್ ಮಾಡಲಾಗ್ತದೆ ಅಂತ ಹೇಳಿದರು.
ಮಧ್ಯೆ ಈ ಹೃದಯಾಘಾತ ಅಂತಕ್ಕಂಥದ್ದು ಬಹಳ ದೊಡ್ಡ ಮಹಾಮಾರಿ ರೀತಿಯಲ್ಲಿ ಪರಿಣಮಿಸಿದೆ ಅಂತ ಹೇಳಿ ಎಲ್ಲರೂ ಆತಂಕಗೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹೃದಯಾಘಾತವನ್ನ ಮುನ್ನೆಚ್ಚರಿಕೆಯಾಗಿ ತಡೆಯೋದು ಹೇಗೆ ಅನ್ನ ಅಂತಕ್ಕಂಥ ವಿಚಾರದಲ್ಲಿ ಒಂದು ಅರಿವನ್ನ ಮೂಡಿಸಬೇಕು ಅಂತ ಹೇಳಿ ಇವತ್ತು I M A, ಬಹಳಷ್ಟು ಜನ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ನವರು ಹಾಗೂ ಇಂಡಿಯನ್ ರೆಡ್ ಕ್ರಾಸ್ ಇವರೆಲ್ಲರೂ, ಜನಪ್ರಿಯ ಹಾಸ್ಪಿಟಲ್ ಎಲ್ಲರೂ ಸೇರಿ ಈ ದಿವಸ ಒಂದು ಅರಿವನ್ನ ಮೂಡಿಸೋದಕ್ಕೆ ವಾಕಥಾನ್ ಮೂಲಕ ಜನರಿಗೆ ಒಂದು ಸಂದೇಶವನ್ನ ಕಳಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ಅದಕ್ಕೆ ಸ್ವಾಮೀಜಿಗಳ ನೇತೃತ್ವ ನೇತೃತ್ವ ನಮ್ಮ.
ಜನಪ್ರಿಯ ಆಸ್ಪತ್ರೆ ಚೇರ್ಮನ್ ಡಾಕ್ಟರ್ ವಿಕೆ ಅಬ್ದುಲ್ ಬಶೀರ್ ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ವಿಶ್ವ ಹೃದಯ ದಿನಾಚರಣೆ ಬರ್ತಿದ್ದು, ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸೋಕೆ ಈ ಜಾಥಾ ಮನುಷ್ಯನ ಪ್ರಮುಖವಾದ ಹೃದಯ, ಇದನ್ನ ಜೋಪಾನವಾಗಿಟ್ಕೊಳ್ಬೇಕು, ಮನುಷ್ಯನ ಜೀವ ಇದೆ ಎಂದು ಹೇಳೋದಕ್ಕೆ ಈ ಹೃದಯ ಪ್ರಮುಖ ಅಂತ ಹೇಳಿದರು.
ಈ ಒಂದು ಒಳ್ಳೆಯ ಸಂದರ್ಭದಲ್ಲಿ ಎಲ್ಲರಿಗೂ ಸರ್ವಶಕ್ತನಾದ ದೇವರು ಒಳ್ಳೆಯ ಹೃದಯವನ್ನು ಕೊಡ್ಲಿ, ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ಪ್ರಾರ್ಥಿಸುತ್ತಾ, ನಮ್ಗೆ ಇಲ್ಲಿ ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ. ಏನಂದ್ರೆ ನಮ್ಮ ಜೀವನದ ಒಂದು ಪ್ರಮುಖ ಅಂಗವಾದ ಒಂದು ಏನಿದೆ ಹೃದಯ, ಅದು ಬಹಳ ಮುಖ್ಯ. ಒಂದ್ಸಲ ಹೃದಯ ನಿಂತಿತು ಅಂದ್ರೆ ಅವರಿಗೆ ಆ ಆ ಮನುಷ್ಯನಿಗೆ ಜೀವ ಇಲ್ಲ ಅಂತ ಲೆಕ್ಕ. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಒಂದು ಮಗು ಮಗುಗೆ ನಾಲ್ಕನೇ ವಾರದಲ್ಲಿ ಗರ್ಭಿಣಿಯರಿಗೆ ಏನು ಸ್ಕ್ಯಾನಿಂಗ್ ಮಾಡುವಾಗ ಆವಾಗ ಹೃದಯವನ್ನು ಪತ್ತೆ ಮಾಡಿ ಜೀವವಿದೆ ಅಂತ, ಹೃದಯವಿದೆ ಅಂದ್ರೆ ಹೃದಯ ಬಡಿತ ಇದೆ ಅಂದ್ರೆ ಜೀವವಿದೆ ಅಂತೇಳಿ ನಾಲ್ಕನೇ ವಾರದಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಟೆಸ್ಟ್ ಸ್ಕ್ಯಾನಿಂಗ್ ಟೆಸ್ಟ್ ಮಾಡಿದಾಗ ಪತ್ತೆ ಆಗುತ್ತೆ. ಅದೇ ರೀತಿ ಅವನು ಮರಣ ಹೊಂದಿದ್ದಾನೆ ಅಂದ್ರೆ ಅದೇ ರೀತಿ ಇ ಸಿ ಜಿ ಅಂತ ಮಾಡ್ಬಿಟ್ಟು ನೋಡ್ತೀವಿ. ಆವಾಗ ಇ ಸಿ ಜಿಯಲ್ಲಿ ಯಾವುದೇ ರೀತಿಯ ಏನಿದೆ ಅದರಲ್ಲಿ ಏನು ಗ್ರಾಫ್ ಬರಲ್ಲ. ಸೊ ಈ ಹೃದಯವನ್ನ ಮನುಷ್ಯನಿಗೆ ಜೀವ ಇದೆ ಅಂತ ಹೇಳುವುದಕ್ಕೆ ಹೃದಯದ ಬಡಿತ, ಅದೇ ಕೂಡ ಹೃದಯ ಬಡಿತ ನಾಲ್ಕನೇ ವಾರ ಪ್ರೆಗ್ನೆನ್ಸಿಯಲ್ಲಿ ಆಗಿ ಅವನು ಅವನು ತೀರಿ ಹೋದಾಗ ಅವನಿಗೆ ಅವನ ಇ ಸಿ ಜಿಯಲ್ಲಿ ಫ್ಲಾಟ್ ಲೈನ್ ಬಂದಾಗ ಅವನು ಇಲ್ಲ ಅಂತ ಹೇಳುವಂಥದ್ದು. ಹೃದಯದ ಪ್ರಾಮುಖ್ಯತೆ ಎಲ್ಲರಿಗೂ ಗೊತ್ತಿರ್ಬೋದು. ಈ ನಡುವೆ ಏನಾಗ್ತಾ ಇದೆ.
ಮಣಿ ಆಸ್ಪತ್ರೆಯ ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಬೈರೇಗೌಡ ಮಾತನಾಡಿ, ಹೃದಯ ದಿನದ ಅಂಗವಾಗಿ ವಿವಿಧ ಸಂಘ ಸಂಸ್ಥೆಯಿಂದ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. Don't miss a beat ಎನ್ನುವ ಹೃದಯದ ಬೀಟ್ ಕಳೆದುಕೊಡಬೇಡಿ ಎನ್ನುವ ಘೋಷವಾಕ್ಯವನ್ನ ಈ ವರ್ಷ ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಬ್ಬರೂ ಹಾರ್ಟ್ ಪರೀಕ್ಷೆ ಮಾಡಿಸಿ ದುಶ್ಚಟಗಳನ್ನು ಬಿಡಬೇಕು ಅಂತ ಕಿವಿಮಾತು ಹೇಳಿದರು.
ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ವರ್ಲ್ಡ್ ಹಾರ್ಟ್ ಡೇ ಮಾಡ್ತೀವಿ. ಅದರ ಪ್ರಯುಕ್ತ ಇವತ್ತು ಹಾಸನದ ಎಲ್ಲ ಸಂಘ ಸಂಸ್ಥೆಗಳು, I M A ಇರ್ಬೋದು, I A ಇರ್ಬೋದು, ಜನಪ್ರಿಯ ಹಾಸ್ಪಿಟಲ್ ಇರ್ಬೋದು, ರೆಡ್ ಕ್ರಾಸ್ ಇರ್ಬೋದು, ಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತೆಲ್ಲ ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ಈ ವರ್ಷದ ಥೀಮ್ ಬಂದು don't miss A beat ಅಂತ. ವರ್ಷ ವರ್ಷ ಒಂದು ಥೀಮ್ ಇರುತ್ತದೆ ವರ್ಲ್ಡ್ ಹಾರ್ಟ್ ಡೇಗೆ. ಈ ವರ್ಷದ theme don't miss a beat ಅಂತ, ಹೃದಯದ ಬಡಿತ ಕಳೆದು ಕಳೆದುಕೊಳ್ಳಬೇಡಿ ಅಂತ. ಹಾಗಾಗಿ ಪ್ರತಿಯೊಬ್ಬರು ಪೀರಿಯಾಡಿಕಲ್ ಚೆಕಪ್ ಮಾಡಿಸ್ಕೊಳ್ತಾರೆ ಹಾರ್ಟ್ನ. ಒಳ್ಳೆ ಆರೋಗ್ಯ ಸೇವಿಸ್ತಾ ಇರಿ, ಒಳ್ಳೆ ಹ್ಯಾಬಿಟ್ಸ್ ಬೆಳೆಸ್ಕೊಳ್ಳಿ, ದುಶ್ಚಟಗಳಿಂದ ದೂರ ಇರಿ. ಮತ್ತೆ ಪದೇ ಪದೇ ಚೆಕ್ ಮಾಡಿಸೋದ್ರಿಂದ ಒಂದು ನಲ್ವತ್ತು ಮೂವತ್ತೈದು ದಾಟ್ತಿದ್ದಂಗೆ ಆಗಾಗಲೇ ಚೆಕ್ ಮಾಡಿಸ್ಕೊಳ್ಬೇಕು. ಯಾಕೆಂದ್ರೆ ಈಗ ನೋಡ್ತೇನೆ ಇದ್ದೀರಾ, ಯಂಗ್ ಏಜಲ್ಲೂ ಹಾರ್ಟ್ ಅಟ್ಯಾಕ್ಸ್ ಎಲ್ಲ ಕಾಮನ್ ಆಗಿರೋದ್ರಿಂದ ಒಂದು ಜೀವನ ಶೈಲಿನ ಉತ್ತಮವಾದ ರೀತಿಯಲ್ಲಿ ರೂಢಿಸ್ಕೊಳ್ಳಿ ಅಂತ ಹೇಳ್ತಾ, ಅದ್ರ ಪ್ರಯುಕ್ತ ಇವತ್ತು ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ವಿದ್ಯಾರ್ಥಿಗಳು ಮತ್ತೆ ಎಲ್ಲ ನಾಗರಿಕರ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ. ಈ ವರ್ಷದ theme don't miss a beat ಅಂತ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಲ್ ಮಲ್ಲೇಶ್ ಗೌಡ, ಕಾರ್ಯದರ್ಶಿ ಶಬೀರ್ ಅಹಮದ್, ಖಜಾಂಚಿ H D Jayendra Kumar, K T Jayashree, Mahavir Bansali, B R Udaykumar, doctor R N Rangalakshmi, Girigowda, Kannada Sahitya Parishat ಮಾಜಿ ಗೌರವಾಧ್ಯಕ್ಷ ರವಿ ನಾಕ್ಲಗೂಡು, ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷೆ ಚೈತ್ರಾ ನಾಯಕರಹಳ್ಳಿ, ಡಾಕ್ಟರ್ ಯತೀಶ್ವರ್, ಭಾನುಮತಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಅಮ್ಜದ್ ಖಾನ್, ಜಯಪ್ರಕಾಶ್, ಎಸ್ಎಸ್ ಪಾಷಾ, ಅಮೀರ್ ಜಾನ್ ಇತರರು ಉಪಸ್ಥಿತರಿದ್ದರು.